ಮೂಕನಾಗಬೇಕು ಜಗದೊಳು ಜೊತೆಯಾಗಿರಬೇಕು. ಮೂಕನಾಗಬೇಕು ಜಗದೊಳು ಜೊತೆಯಾಗಿರಬೇಕು. ಕಾಕ ಬುಡ್ಡಿಯ ಕಡೆ ಲಾಗಿಸಲಾಗದು, ಕಾಕ ಬುಡ್ಡಿಯ ಕಡೆ ಲಾಗಿಸಲಾಗದು, ಲೋಕದ ಗೊಡವಿ ನಿನಗ್ಯಾಕ ಬೇಕು? ಮೂಕನಾಗಬೇಕು ಜಗದೊಳು ಜೊತೆಯಾಗಿರಬೇಕು. ಮಾತು ಕಲಿಯಬೇಕು, ಮಾತು ಕಲಿಯಬೇಕು, ಮಾತಿನ ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು. ಮಾತು ಕಲಿಯಬೇಕು, ಮಾತಿನ ನೀತಿ ತಿಳಿಯಬೇಕು. ಮಾತು ಬಲ್ಲಮ ಜ್ಞಾನಿಯ ಕೂಡಿ, ಮಾತು ಬಲ್ಲಮ ಜ್ಞಾನಿಯ ಕೂಡಿ, ಕೋತೆ ಎಂದ ಬೆನ್ನೆತ್ತಿರಬೇಕು. ಮೂಕನಾಗಬೇಕು ಜಗದೊಳು ಜೊತೆಯಾಗಿರಬೇಕು. ಆಶೆ ಅಳಿಯಬೇಕು, ಆಶೆ ಅಳಿಯಬೇಕು, ಮನಸ್ಸಿನ ಹೊಲಸ ತೊಳೆಯಬೇಕು. ಆಶೆ ಅಳಿಯಬೇಕು, ಮನಸ್ಸಿನ ಹೊಲಸ ತೊಳೆಯಬೇಕು. ಆಶವನಳೆದು ಹೊಲಸನ ತೆಗೆದು, ಆಶವನಳೆದು ಹೊಲಸನ ತೆಗೆದು, ಈಶಾ ಮಾಂತನಲ್ಲಿ ಒಪ್ಪಿರಬೇಕು. ಮೂಕನಾಗಬೇಕು ಜಗದೊಳು ಜೊತೆಯಾಗಿರಬೇಕು. ಮೂಕನಾಗಬೇಕು ಜಗದೊಳು ಜೊತೆಯಾಗಿರಬೇಕು. ಕಾಕ ಬುಡ್ಡಿಯ ಕಡೆ ಲಾಗಿಸಲಾಗದು, ಕಾಕ ಬುಡ್ಡಿಯ ಕಡೆ ಲಾಭಿಸಲಾಗದು. ಲೋಕದ ಗೊಡವಿ ನಿಮಗಾಕಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಸರ್ ಯಾವ ಊರು ಸರ್? ಊರು ಯಾವ್ದು ಸರ್?
ಗದಗ ಸರ್.
ಗದಗ. ನಿಮ್ಮ ಹೆಸರೇನು ಸರ್?
ಮಾರುತಿ ಗದಗಿ.
ಮಾರುತಿ. ನಿಮ್ಮ ಊರ ಹೆಸರು?
ದುರ್ಗೇಶ್.
ದುರ್ಗೇಶ್. ಎಷ್ಟು ವರ್ಷ ಆಯ್ತು ಸರ್ ನೀವು? ಭಾಳಷ್ಟು ವರ್ಷ ಆಯ್ತಾನ ಹಾಡೋದೆಲ್ಲ?
ನಮ್ಮ ತಂದೆಯವರು ಇದ್ದರು.
ಹೀಗೆ ಬರ್ತಿದ್ರು ತಂದೆಯವರೆಲ್ಲ?
ಈಚೆ ಬರ್ತಾ ಇದ್ದರು.
ಬರ್ತಿದ್ರು.
ಮತ್ತು ಅಲ್ಲಿ ಗದಗ ಜಿಲ್ಲಾದಲ್ಲಿ ಪೌರಾಣಿಕ ನಾಟಕಗಳಲ್ಲಿ ತಬಲ ಸಾಥ್ ಕೊಡ್ತಾ ಇದ್ದರು ತಂದೆಯವರು.
ಹಾಂ ಹಾಂ. ತಂದೆಯವರು. ಅವ್ರ ಹೆಸರೇನು ಸರ್?
ಅವ್ರ ಹೆಸರು ಅರ್ಜುನ್ ಗಣಾಚಾರಿ.
ಅರ್ಜುನ್ ಗಣಾಚಾರ. ಹೋ ಹೋ ಹೋ.
ಮತ್ತು ನಮ್ಮ ದೊಡ್ಡಪ್ಪ ಅವರು ವೀರೇಶ್ ಮಾಗಡಿ ಅಂತೇಳಿ, ಅವರು ನಮ್ಮ ಯರಗುಪ್ಪಿ ಲಿಂಗರಾಜ ಬಾಬಾ ಶಿಷ್ಯರವರು.
ಹಾಂ ಹಾಂ ಹೋ ಹೋ.
ಅವರು ಕ್ಲಾಸಿಕಲೆಲ್ಲ ಕಡೆ ಆಡ್ತಾಯಿದ್ರು ಮತ್ತು ನಾಟಕಗಳೆಲ್ಲ ಕಲಿಸ್ತಾ ಇದ್ದರು, ಹಳ್ಳಿ ನಾಟಕಗಳು.
ಹಾಂ ಹಾಡ್ತಿದ್ರು. ಹೋ ಹೋ. ಹಳ್ಳಿ ನಾಟಕ. ಭಾಳಷ್ಟು ವರ್ಷ ಆಯ್ತು ಅಲ್ಲ, ಇದು ನಿಮ್ಮದು ವಂಶ ಪಾರಂಪರ್ಯ.
ವಂಶ ಪರಂಪರೆ.
ಅವರು ತಬಲ ನಿಮ್ಮ ತಂದೆಯವರು, ನೀವು ಗಾಯನ.
ಹೌದಾ?
ಹೋ ಹೋ. ಹಾಗೆ ಆಗಲಿ ಸರ್. ಇನ್ನೀಗ ಇಲ್ಲಿ ಬಾರ್ಕೂರು ಮತ್ತು ಹೀಗೆ ಇಲ್ಲಿ ಬಾರ್ಕೂರು ವರ್ಕಿಗೆ ಬರ್ತೀರಿ ನೀವು.
ಈ ವರ್ಷಕ್ಕೊಮ್ಮೆ ತಿರುಗ್ತಾ ಇರ್ತೀವಿ.
ಇಲ್ಲಿ ಯಾವ ಎಲ್ಲೆಲ್ಲ ಹೋಗ್ತೀರಿ ಸರ್? ಭಾಳಷ್ಟು ಉಡುಪಿಯಲ್ಲಿ ಇರ್ತೀರಿ.
ಇಲ್ಲಿ ಉಡುಪಿಯಲ್ಲಿ ಇರ್ತೀವಿ ಸರ್.
ಅಂದರೆ ಇಲ್ಲಿ ಊರಲ್ಲಿ ಯಾರು ಎಲ್ಲೆಲ್ಲ ಇಲ್ಲೆಲ್ಲ ಹೋಗ್ತಿರ್ತೀರಿ?
ಪರಿಚಯದವ್ರ ಮನೆ ಮನೆಗೆ ಹೋಗಿ.
ಪರಿಚಯ ಮನೆ ಮನೆ ಹೋಗಿ ಹಾಡ್ತೀರಿ. ಅದು ಮನೆಯಲ್ಲಿ ಬಂದು ಹಾಡಿದಿರಿ, <laughs> ನಾವು ಕೂಡ ಖುಷಿ. ಕಲಾವಿದರಿಗೆ ಯಾವತ್ತೂ ಗೌರವ ಸಿಗಬೇಕನ್ನೋ ನಮ್ಮ ಒಂದು ನಿಟ್ಟು. ಅದರಂತೆ ವಿಡಿಯೋ ಕೂಡ ಮಾಡಿದ್ದು ಅದಕ್ಕೆ ಎಲ್ಲರಿಗೂ ತಿಳಿಲಿ ನಿಮ್ಮ ಹಿನ್ನೆಲೆ, ಹೀಗೆ ಬಂದು ಹಾಡ್ತಾರಂತಲ್ಲ, ಅವರು ಕಲಾರಂಗದಿಂದ ಬಂದವರು ಅಂತ ತಿಳಿಬೇಕು ಎಲ್ಲರಿಗೂ ಅಲ್ಲ ಸರ್? ಆಗಲಿ ಸರ್, ಭಾಳ ಖುಷಿ ಆಯಿತು ನಿಮ್ಮ ಹಾಡು ಕೇಳಿ.
ಎಲ್ಲ ನಮ್ಮ ಕಾಳಿಂಗರಾವ್ ಗುರುಗಳದ್ದು ಆಶೀರ್ವಾದ.
ಆಗಲಿ ಆಗಲಿ ಸರ್, ಆಗಲಿ ಸರ್, ಆಗಲಿ sir. Thank you sir, thank you.